ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ನಿಮ್ಮ ಪ್ರೀತಿಯ ROOPA PRABHAKAR ಚಾನೆಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತಾನೆ ನಂಬಿದ್ದೀನಿ. ಇವತ್ತು ನಾನು ಕನಕ ಲೇಔಟ್ ನಲ್ಲಿ ಇರೋಂತ ಕನಕ ಲೇಔಟ್ ಯಾವ್ದೋ ಫೆಮಿಲಿಯರ್ ಅಲ್ವಾ ಅಂತ ಅನಿಸ್ತಿದೆ. ಹಂಗೆ ಪ್ರಶಾಂತ್ ಹಿಂದೆ ಹೋದ್ರೆ ಹಂಗೆ ನೋಡ್ರು ಮುಂದಕ್ಕೆ. ಸೊ ಕನಕ ಲೇಔಟ್ ಈಗಾಗಲೇ ನಿಮಗೆ ಫೆಮಿಲಿಯರ್ ಆಗಿರಬಹುದು, ಯಾಕಂದ್ರೆ ಅಫ್ಕೋರ್ಸ್ ಇದುವರೆಗೂ ಒಂದೇ ಅಡುಗೆ ಮಾಡಿಸಿರೋದು ಇವ್ರ ಕೈಯಲ್ಲಿ. ಎಸ್, ನನ್ನ ಪಕ್ಕ ಇದ್ದಾರೆ ಶ್ರೀಮತಿ ಕವಿತಾ ಅವರು.
ಹಾಯ್, ಹೇಗಿದ್ದೀರಾ ಎಲ್ಲರೂ?
ಸೊ ಹೇಗಿದ್ದೀರಾ ಕವಿತಾ ಅವರು? ರೆಡ್ ಅಂಡ್ ವೈಬ್ರೆಂಟ್ ಇವತ್ತು ಫುಲ್.
ಸೂಪರ್ ಸೂಪರ್.
ಏನ್ ಫುಲ್ ಎನರ್ಜಿಲಿ ಇದೀರಲ್ಲ, ಏನ್ ಸಮಾಚಾರ?
ಏನೋ ನಿಮ್ಮನ್ನ ನೋಡಿದ್ರೆ ನಂಗೆ ಎನರ್ಜಿ ಬರುತ್ತೆ.
Thank you thank you. ಅದೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ ಕೂಡ ನಾನು. ಕೇಳಿದ್ಮೇಲೆ ಪ್ರಶ್ನೆ ಅನ್ಕೊಂಡೆ ಬೇರೆ ಏನಾದ್ರೂ ಉತ್ತರ ಕೊಟ್ಬಿಟ್ರೆ ಇವರು ಅಂತ.
ಇಲ್ಲ, ಅದ ಹೆಂಗಾಗತ್ತಲ್ವಾ?
So anyways thank you. So ನೀವು ಮಾಡಿದಂತ ರೆಸಿಪಿ ಜನಕ್ಕೆಲ್ಲ ತುಂಬಾ ಇಷ್ಟ ಆಗಿದೆ, ಸಾಕಷ್ಟು ಜನ ಟ್ರೈ ಮಾಡಿದ್ದಾರೆ.
Thank you.
So ಅದು ಖುಷಿ ಆಯ್ತು ನನಗೆ. ಸೊ ಇವತ್ತು ನಮ್ಮ ಆಡಿಯನ್ಸ್ಗೋಸ್ಕರ ಏನ್ ಸ್ಪೆಷಲ್ ರೆಸಿಪಿ ಮಾಡ್ತಾ ಇದ್ದೀರಾ?
ಇವತ್ತು ಸ್ವಲ್ಪ ಹೆಲ್ದಿ ವರ್ಷನಲ್ಲಿ ಮಾಡೋಣ.
ಹ್ಮ್
ಪಾಲಕ್ ಸೊಪ್ಪಿಂದು ಮೊಸರು ಸಾಸಿವೆ, ಮೊಸರು ಬಜ್ಜಿ ಅನ್ಬೋದು, ಹಸಿ ಅನ್ಬೋದು, ಪಾಲಕ್ ಸೊಪ್ಪು.
ಹ್ಮ್ ಪಾಲಕ್ ಸೊಪ್ಪಿಂದು ಮೊಸರು ಬಜ್ಜಿ.
ಹೌದು,
ಓ, ಇದೇನು ಕೇಳಿಲ್ಲ ನಾನು.
ಟಕ್ ಅಂತ ಹಿಂಗ ಅನ್ನೋದ್ರಲ್ಲಿ ಆಗೋಗುತ್ತೆ.
ಪಾಲಕ್ ಹೌದಾ?
ಹ್ಮ್ Two minutes ಅಷ್ಟೆ
Oh good. Two minutes two minutes recipe ಇದು ನಮಗೆ. ಓಕೆ, ಪಾಲಕ್ ಸೊಪ್ಪಿನ ಮೊಸರು ಸಾಸಿವೆನಾ?
ಮೊಸರು ಸಾಸಿವೆ.
ಆಕ್ಚುಲಿ ಪಾಲಕ್ ಸೊಪ್ಪು is one of my favourite ಸೊಪ್ಪು.
ಓಕೆ,
ಬಟ್ ಪಾಲಕ್ ಸೊಪ್ಪಲ್ಲಿ ಆಕ್ಚುಲಿ ಅಂದ್ರೆ ನಿಮಗೆ it is very rich in fibre, ಅದಂತೂ ಗೊತ್ತಿರೋದು ಎಲ್ಲಾ ಸೊಪ್ಪುಗಳನ್ನು.
ಹೌದು,
ಸೊ ಈ ಒಂದು ಮೊಸರು ಸಾಸಿವೆ ನೀವು ಬರೀ ಪಾಲಕ್ ಸೊಪ್ಪಲ್ಲಿ ಮಾಡ್ಬಹುದಾ ಅಥವಾ ಬೇರೆನೂ ಮಾಡ್ಬಹುದಾ?
ಮಾಡ್ಬೋದು. ಇದ್ರಲ್ಲಿ ಮಾಡ್ಬೋದು, ಮೆಂತೆ ಸೊಪ್ಪಲ್ಲಿ ಮಾಡ್ಬೋದು, ಆಮೇಲೆ ದಂಟಿನ ಸೊಪ್ಪಲ್ಲಿ ಮಾಡ್ಬೋದು.
ಹ್ಮ್ ಹ್ಮ್
ದಂಟಿನ ಸೊಪ್ಪಲ್ಲಿ ಮಾಡ್ಬೇಕಂದ್ರೆ ಇನ್ನೊಂದು ಸ್ವಲ್ಪ ಬೇರೆ ಚೇಂಜ್ ಮಾಡ್ಕೊಂಡು, ಒಂದ್ ಸ್ವಲ್ಪ ಚೇಂಜ್ ಮಾಡ್ಕೊಂಡು ಮಾಡ್ಬೋದು.
ಓಕೆ.
ಆಮೇಲೆ ತರಕಾರಿಗಳಲ್ಲಿ ಮಾಡ್ಬೋದು.
ಓ, ತರಕಾರಿಗೂ ಮಾಡ್ಬೋದಾ ಇದನ್ನ?
ಹೌದು, ಬೀಟ್ರೋಟು, ಎಲೆಕೋಸು, ಆಮೇಲೆ ಆಲೂಗಡ್ಡೆ, ಗೆಣಸು.
ಓಕೆ. ಹಾ ಹಾ. ಓ
ಗೆಣಸಲ್ಲಿ ತುಂಬಾ ಚೆನ್ನಾಗಿರುತ್ತೆ.
ಓ ವೆರಿ ನೈಸ್.
ಹ್ಮ್ ಗೆಣಸು.
ಗೆಣಸುನು ತುಂಬಾ ಹೆಲ್ದಿ ಅಲ್ವಾ?
ಹಾ, ಆಮೇಲೆ ಇದ್ರದ್ದು ರೂಟ್ ಇರುತ್ತಲ್ಲ, ಅದು ಕೆಸುವು, ಕೆಸುವಿನ ಸೊಪ್ಪು, ಅದ್ರದ್ದು ರೂಟ್ಸ್ ಇರುತ್ತಲ್ಲ, ಇಲ್ಲಿ ಸಿಗಲ್ಲ.
ಹಾ, ಬಟ್ ಅದು ಇಲ್ಲಿ ಸಿಗಲ್ಲ ಅಲ್ವಾ ನಮ್ಗೆ?
ಇಲ್ಲ, ಇದ್ರಲ್ಲೇ ಮಂಗಳೂರು ಸ್ಟೋರ್ಸ್ ಅಲ್ಲಿ ಅದು ಸಿಗುತ್ತೆ, ಡ್ರೈ ಸಿಗುತ್ತೆ.
ಸಿಗತ್ತೆ, ಬಟ್ ಡ್ರೈ.
ಅದನ್ನ ತಂದ್ಬಿಟ್ಟು ಆಲೂಗಡ್ಡೆ ಟೇಸ್ಟೇ ಅದು.
ಹಾ,
ತಂದು ಬೇಯಿಸಿ ಅದು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಸೇಮ್ ಇದ್ ಮಾಡ್ತಿದ್ದೀನಲ್ಲ ಅದೇ ತರ.
ನಾನು ಯಾವತ್ತೂ ಟ್ರೈ ಮಾಡಿಲ್ಲ. ಏನಂತಾರ ಅದನ್ನ? ಕೆಸುವಿನ ಎಲೆ ಸ್ಟೆಮ್ಮನ್ನ?
ಅದಕ್ಕೆ ಸಾಂಬಾರ್ ಗಡ್ಡೆ ಅಂತಾರೆ.
ಸಾಂಬಾರ್ ಗಡ್ಡೆ. ಓ, ನನಗೆ ಗೊತ್ತಿರ್ಲಿಲ್ಲ ಇದು ಕೆಸುವಿನ ಎಲೆದು ಇದು.
ಹ್ಮ್
ಬಟ್ ಕೆಸುವಿನ ಎಲೆಲ್ಲೇ ತಾನೇ ಪತ್ರೋಡೆ ಮಾಡೋದು ಅಲ್ವಾ?
ಹೌದು, ಪತ್ರೊಡೆ ಮಾಡ್ತಾರೆ. ಹೌದು, ಅದ್ರದ್ದೇ ರೂಟ್ಸ್ ಇದು ಗಡ್ಡೆ.
ಹಾ ಹಾ, ಕೆಸುವಿನ ಎಲೆ ಇಲ್ಲಿ ಜಾಸ್ತಿ ಸಿಗಲ್ಲ. ನಿಮ್ಗೆ ಫ್ರೆಶ್ ಬೇಕು ಅಂದ್ರೆ ಮಲ್ನಾಡ್ ಕಡೆಗೇನೆ.
ಹೌದು ಹೌದು, ಮಲೆನಾಡು, ಕರಾವಳಿ ಕಡೆ.
ಹಾ, ಕರಾವಳಿ. ಹೌದು, ನಿಮ್ಮ ಯಜಮಾನ್ರ ಮಲ್ನಾಡ್ ಕಡೆಯವರ.
ಹೌದು
ಸೊ ಹಾಗಾಗಿ ನಿಮ್ಗೆ ಈ ರೆಸಿಪಿನ ನಿಮ್ಮತ್ತೆ ಹೇಳ್ಕೊಟ್ರೋದು.
ಹೌದು ಹೌದು, ನಮ್ಮ ಅತ್ತೆ ಹೇಳ್ಕೊಟ್ಟಿರೋದು.
ಹೆಂಗೆ ಹೇಳ್ಕೊಟ್ರೋದು ಗೊತ್ತಾಗೋಯ್ತು ನನಗೆ. ಸರಿ, ಹಾಗಿದ್ರೆ ತಡ ಯಾಕೆ, ಬನ್ನಿ ಅಡ್ಗೆ ಮನೆ.
ನಮ್ಮ ಮನೇಲಿ ಎರಡೂ ಕಡೆ ಕಂಬೈನ್ ಆಗ್ಬಿಟ್ಟಿದೆ. ದಾವಣಗೆರೆ ಕಡೆದು ಮಾಡ್ತೀನಿ, ಅವ್ರ ಮನೆ ಕಡೆದು ಮಾಡ್ತೀನಿ, ಆ ಥರ.
ಹಾ, ಸೂಪರ್. ಓ ನೈಸ್. ಸೊ ನೀವು ದಾವಣಗೆರೆ ಏನೇನು ಸ್ಪೆಷಲ್ ಮಾಡ್ತೀರಾ?
ದಾವಣಗೆರೆದು ಹಿಟ್ಟಿನ ಹೋಳಿಗೆ ಮಾಡ್ತೀನಿ, ಹಸಿಮೆಣಸಿನ್ಕಾಯಿ ಗೊಜ್ಜು ಮಾಡ್ತೀನಿ, ರೊಟ್ಟಿ ಮಾಡ್ತೀನಿ, ಆಮೇಲೆ ಬಟ್ಲು ಗಡುಬು ಮಾಡ್ತೀನಿ, ಮಂಡಕ್ಕಿ ಮಾಡ್ತೀನಿ.
ಹ್ಮ್ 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 ಬಟ್ಲು ಗಡುಬು. ಹ್ಮ್ ಆ ಮಂಡಕ್ಕಿ ಒಂಥರ ಇರ್ಲೇಬೇಕು ಅನ್ನೋ ಥರ ಅಲ್ವಾ, ಮ್ಯಾಂಡೇಟ್ರಿ ಆಗಿ.
ಇರಲೇಬೇಕು ಆ ಥರ. ಹೌದು, ಹೋಳಿಗೆ.
ಹೆಂಗೆ ಮಲೆನಾಡಲ್ಲಿ ತಂಬುಳಿ ಅಂತೀವೋ, ತಂಬುಳಿಗಳು ಬರುತ್ತಾ ನಿಮ್ಗೆ?
ಹೌದು, ಹಾ ಮಾಡ್ತೀನಿ.
ಮಾಡ್ತೀರಾ?
ನಮ್ಮ ಅಕ್ಕ ತುಂಬಾ ಚೆನ್ನಾಗಿ ಮಾಡ್ತಾರೆ. ನನ್ನ ಓರ್ಗಿತ್ತಿ ಮಲ್ನಾಡು ಅಡುಗೆಗಳನ್ನ ತುಂಬಾ ಚೆನ್ನಾಗಿ ಮಾಡ್ತಾರೆ.
ಹಾ,
ಶ್ರೀಮತಿ ಅಂತ ಅವ್ರ ಹೆಸರು.
ಮೊನ್ನ ನೀವು ನಮ್ಮ ಶ್ರೀಮತಿ, ವೆರಿ ನೈಸ್.
ಹ್ಮ್ ಅವ್ರು ನಾಗರಬಾವಿ ಸೆಕೆಂಡ್ ಸ್ಟೇಜಲ್ಲಿ ಇರ್ತಾರೆ.
ಎಲ್ಲಿದ್ದಾರೆ ಅವರು? ಓಕೆ, ನೀವು ಅಕ್ಕ ಅಂದ ತಕ್ಷಣ ನಿಮ್ಮ ಅಕ್ಕನು ದಾವಣಗೆರೆ ಅವರಾಗಿರ್ಬೇಕಲ್ಲ, ಅವ್ರ ಹೆಂಗೆ ಮಲ್ನಾಡ್ದು?
ಹ್ಮ್
ತಮ್ಮ ಓರ್ಗಿತ್ತಿ, ನೈಸ್ ನೈಸ್.
ಇಲ್ಲ ಇಲ್ಲ, ನನ್ನ ಓರ್ಗಿತ್ತಿ ಅವರು
ಶ್ರೀಮತಿ,
ತುಂಬಾ ಚೆನ್ನಾಗಿ ಮಾಡ್ತಾರೆ ಅಡುಗೆಗಳು ಅವರು.
ಓ ಸೂಪರ್.
ಅವ್ರು ಈ ಕಡುಬುಗಳು ಆ ಥರ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ.
ಹ್ಮ್, ಹೌದಾ? ಶ್ರೀಮತಿ ಅವ್ರಿಗೆ ಒಂದ್ಸಲ ಹೇಳ್ಬಿಟ್ಟು ಅಡುಗೆ ಮಾಡ್ಸೋಣಂತೆ ನಮ್ಮ ಚಾನಲಲ್ಲಿ.
ಮಾಡ್ಸೋಣ ಖಂಡಿತ.
ನೀವು ಎಲ್ಲಿ ಇವತ್ತು ನಿಮ್ಮ ಯಜಮಾನ್ರು ಕಾಣಿಸ್ತಿಲ್ವಲ್ಲ?
ಹೊರಗಡೆ ಹೋಗಿದ್ದಾರೆ,
ಹೌದಾ? ಯಜಮಾನ್ರು ನನ್ಗೆ ಅಡುಗೆ ಮಾಡ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದಾರೆ.
ನೆಕ್ಸ್ಟ್ ಟೈಮ್ ಖಂಡಿತ ಮಾಡ್ಸೋಣಂತೆ.
ಓಕೆ, ಬನ್ನಿ. ಇವತ್ತು ಪಾಲಕ್ ಸೊಪ್ಪಿನ ಕಾಯಿ ಸಾಸಿವೆ ಅಲ್ಲ,
ಹೌದು, ಕಾಯಿ ಸಾಸಿವೆನೂ ಮಾಡ್ಕೋಬೋದು, ಅದು ಮೊಸರು ಬಜ್ಜಿ ಥರನೂ ಮಾಡ್ಕೋಬೋದು.
ಮೊಸರು ಬಜ್ಜಿ.
ಆದ್ರೆ ಎರಡು ರೆಸಿಪಿನೂ ಹೇಳ್ಕೊಡ್ತೀನಿ, ಒಂದ್ರಲ್ಲೇ ಎರಡು ರೆಸಿಪಿ ಬರುತ್ತೆ.
ಓ ಗುಡ್. ಏನೋ ಒಂದೇ ಕಲ್ಲಿಂದ ಎರಡು ಹಕ್ಕಿ ಇವತ್ತು ನಮ್ಗೆ.
ಎರಡು ಹಕ್ಕಿ ಬಜ್ಜಿ.
ಬನ್ನಿ ಅಡುಗೆ ಮನೆಯೊಳಗೆ ಹೋಗೋಣ ಆಗಿದ್ರೆ. ಓಕೆ, ಪಾಲಕ್ ಸೊಪ್ಪಿನ ಕಾಯಿ ಸಾಸಿವೆ ಮಾಡೋದಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ಹೇಳಿ ಕವಿತಾರೆ.
ಓಕೆ, ಮೊದಲು ಕೊಬ್ಬರಿ ಎಣ್ಣೆ.
ಹ್ಮ್
ಇದು ಕೊಬ್ಬರಿ ಎಣ್ಣೆದೆ ಒಗ್ಗರಣೆ ಮಾಡ್ಕೋಬೇಕು.
ಹ್ಮ್
ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಉಪ್ಪು, ಮೊಸರು, ಒಣಮೆಣಸಿನ್ಕಾಯಿ ಮತ್ತು ಇಂಗು ಮತ್ತು ಪಾಲಕ್ ಸೊಪ್ಪು.
ಇಂಗುನ ಅದು? ಏನ್ ಗಡ್ಡೆ ಇಂಗು ತಗೊಂಡಿದ್ದೀರಾ?
ಹಾಂ, ಇಂಗು ಇಂಗು ಇಲ್ಲ, ಮಾಮೂಲಿ ಎಸ್ ಎಸ್ ಪಿ ಇಂಗು ಮಾಮೂಲಿ ಹೌದಾ.
ಓ, ಪೌಡರ್ಡ್ ಏನದು? Okay okay. ಎಣ್ಣೆ ಇದು ಕೋಲ್ಡ್ ಪ್ರೆಸ್ಟಾ ಹೇಗೆ?
Cold pressed.
Okay, ಯಾಕಂದ್ರೆ ತುಂಬಾ ಇದಾಗಿ ಕಾಣಿಸ್ತಾ ಇದೆ ಅದು.
ಹಾಂ ಹೌದು
ಹಾ, ಓ, ನೀವು ಯಾವಾಗಲೂ ಕೋಲ್ಡ್ ಪ್ರೆಸ್ಡನ್ನೇ ಯೂಸ್ ಮಾಡೋದು?
ಹೌದು, ನಮ್ಮನೇಲಿ ಸುಮಾರು ತೆಂಗಿನ ಎಣ್ಣೆನೇ ಯೂಸ್ ಮಾಡೋದು.
ಹ್ಮ್,
ಯಾರಾದರೂ ಬಂದರೆ ಮಾಡಿದ್ರೆ ಮಾತ್ರ ಅವ್ರಿಗೆ ಇಷ್ಟ ಆಗಲ್ಲ ಅಂತ ಹೇಳ್ಬಿಟ್ಟು ಮಾಮೂಲಿ ಕಡಲೆಕಾಯಿ ಎಣ್ಣೆ ಯೂಸ್ ಮಾಡೋದು.
ಓಕೆ ಓಕೆ. ಇಲ್ಲಾಂದ್ರೆ ನೀವು ತೆಂಗಿನ ಅದು ನೋಡಿದ್ರೆ ನೀವು ಮಾಡ್ ಮಾಡಿಸ್ಕೊಂಡಿರೋ ಥರ ಇದೆ, ಹೌದಾ?
ಹಾಂ, ಮಾಡಿಸ್ಕೊಡ್ತೀವಿ ನಾವೇ ತಂದ್ಬಿಟ್ಟು, ಕೊಬ್ಬರಿ ತಂದ್ಬಿಟ್ಟು ಮಿಲ್ಗೆ ಹಾಕ್ಸ್ಕೊಂಡು ನಾವೇ ಮಾಡಿಸ್ಕೊಡ್ತೀವಿ.
ಹಾ. ಹ್ಮ್. ಓ ಸೂಪರ್. ಓಕೆ, very nice.
ನಮಗೂ ಒಂದು ಸ್ವಲ್ಪ ಒಂಚೂರು ಗಿಲ್ಟ್ ಫ್ರೀ ಆಗಿ ತಿನ್ಬೋದು ಅಂತ.
ಹೌದು ಹೌದು ಹೌದು, ಕರೆಕ್ಟ್. ಅಂಡ್ ಅದು ಹೆಲ್ದಿ ಕೂಡ, ಅಂಡ್ ಟೇಸ್ಟು ಅಷ್ಟೇ ತುಂಬಾ ಡಿಫ್ರೆಂಟ್ ಆಗಿ ಚೆನ್ನಾಗಿರತ್ತೆ, ಅದು ಇನ್ನೂ ಎನ್ಹ್ಯಾನ್ಸ್ ಮಾಡುತ್ತೆ.
ಹೌದು ಹೌದು ಹೌದು, ಎನ್ಹ್ಯಾನ್ಸ್ ಮಾಡುತ್ತೆ,
ಸೊ ಇದಕ್ಕೆ ನಿಮಗೆ ಕೊಬ್ಬರಿ ಎಣ್ಣೆ ಇದ್ರೆ ಚೆನ್ನಾಗಿರುತ್ತೆ ಅಂತನಾ?
ಚೆನ್ನಾಗಿರುತ್ತೆ, ಘಮ ಕೊಡುತ್ತೆ.
ಒಂದು ಒಳ್ಳೆ ಘಮ ಕೊಡುತ್ತೆ. ಸೂಪರ್. ಓಕೆ, ಸೊ ಫಸ್ಟ್ ಏನ್ ಮಾಡ್ಬೇಕು ಇವಾಗ?
ಫಸ್ಟ್ ಒಂದು ಒಗ್ಗರಣೆ ನಮ್ಮ ಚಂದ್ರ ಸರ್ ಹೇಳಿರ್ತಾರೆ.
ನೋಡಿ, ಅವ್ರಿಗೆ ಜ್ಞಾಪಿಸ್ಕೊಳ್ತಾರ ಅವ್ರು ಪ್ರತಿ ಸಲ ನಮ್ಮ ಚಂದ್ರ ಸರ್ನ.
ಮೊದ ಮೊದಲನೇ ಪಾಠ ಒಲೆ ಹತ್ತಿಸಿಕೊಳ್ಳಬೇಕು, ಎಣ್ಣೆ ಹಾಕ್ಕೊಳ್ಳೋದು,
ವೆರಿ ಗುಡ್. ಹಾ, ಪಾಲಕ್ ಸೊಪ್ಪನ್ನ ಚೆನ್ನಾಗಿ ತೊಳೆದು ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀರಾ.
ಹೆಚ್ಚಿಟ್ಕೊಂಡು. ಹೌದು, ಹ್ಞೂ ಒಂದು ಕಟ್ಟು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ.
ಹಾ, ಎಷ್ಟು ತಗೊಂಡಿದ್ದೀರಾ ಪಾಲಕ್ ಸೊಪ್ಪು? ಹಾ, ಅಂದ್ರೆ ಒಂದು ಮೀಡಿಯಂ ಸೈಜ್ ಕಟ್ಟಾ?
ಹಾಂ, ಮೀಡಿಯಮ್ ಒಂಚೂರು.
ಯಾಕಂದ್ರೆ ಕಟ್ಟುನು ಒಂದೊಂದ್ಸಲ ವ್ಯತ್ಯಾಸ ಬರುತ್ತಲ್ವಾ, ದೊಡ್ಡ ಕಟ್ಟಿದೆ.
ಹಾಂ, ಇಲ್ಲ ಒಂಚೂರು ದೊಡ್ಡ ಕಟ್ಟೆ ಇದೆ ಇದು.
ಹಾ, ಓಕೆ,
ಹಾಂ, ಒಂಚೂರು ದೊಡ್ಡ ಕಟ್ಟು ಅದು. ಆ್ಯಕ್ಚುಲಿ ಎರಡು ತೊಗೊಂಡೆ, ಎರಡು ಕಟ್ಟ ಗಲೀಜೆಲ್ಲ ಹೋಗ್ಬಿಟ್ಟು ಒಂದು ಕಟ್ಟಾಗಿದೆ ಅದು.
ಕರೆಕ್ಟ್. ಪಾಲಕ್ ಸೊಪ್ಪು ಕೆಳಗಡೆ ಮಣ್ಣು ತುಂಬಾ ಜಾಸ್ತಿ ಇರುತ್ತೆ.
ತುಂಬ ಮಣ್ಣಿರುತ್ತೆ. ಹ್ಞೂ, ಸಾಸಿವೆ ಹಾಕೋತಾ ಇದ್ದೀನಿ.
ಹ್ಮ್, ಎಣ್ಣೆ ಕಾದ ಮೇಲೆ ಸಾಸಿವೆ ಹಾಕೊಂಡು ಸಾಸಿವೆ ಸ್ವಲ್ಪ ಚಿಟಪಟ ಅನ್ನೋ ತನಕ ಕಾಯ್ಬೇಕು.
ಸಾಸಿವೆ ಹಾಕು, ಚಿಟಪಟ. ಹೌದು.
ಆಗ್ಲಿ ಬಿಡಿ, ಅದು ಚಿಟಪಟ ಅನ್ಲಿ.
ಹ್ಞೂ ಹ್ಞೂ
ಸೊ ಕವಿತಾ ಅವ್ರೆ, ನೀವು ಟೈಮ್ ಪಾಸಿಗೆ ಏನ್ ಮಾಡ್ತಿರ್ತೀರಾ ಮನೆಯಲ್ಲಿ?
ಟೈಮ್ ಪಾಸ್ಗೆ
ಅಂದ್ರೆ ತುಂಬಾ ಕೆಲಸ ಇರುತ್ತೆ, ಅದು ಬೇರೆ ಪ್ರಶ್ನೆ, ಬಟ್ ಅದು ಬಿಟ್ಟು ಒಂದು ಹಾಬಿ.
ಬುಕ್ಸ್ ಓದ್ತೀನಿ, ಬುಕ್ ಓದ್ತೀನಿ.
ಹ್ಮ್, ಹೌದಾ?
ನಂಗೆ ಇಷ್ಟ ಬುಕ್ ಓದೋದು, ಬುಕ್ ಓದ್ತೀನಿ.
ಯಾರು ನಿಮಗೆ ತುಂಬಾ ಇಷ್ಟ ಇಷ್ಟವಾದ ರೈಟರ್?
ನನಗೆ ಪೂರ್ಣಚಂದ್ರ ತೇಜಸ್ವಿ,
ಓ, ಅವ್ರದ್ದು ಯಾವ ಬುಕ್ ನಿಮಗೆ ತುಂಬಾ ಇಷ್ಟ?
ಕಿರುಗಿರಿನ ಗಾಯಾಳಿಗಳು, ಅಬಚೂರಿನ ಪೋಸ್ಟ್ ಆಫೀಸ್ ತುಂಬ ಇಷ್ಟ.
ಓ, ಕಿರುಗೂರಿನ ಗಯ್ಯಾಳಿಗಳು ಅಂದ್ರೆ ಮತ್ತೆ ಚೇಂಜ್ ಮಾಡಿದ್ರೆ ಅದನ್ನ ಯಾವ್ದಾದ್ರು ಇವಾಗ ಹೇಳಿದ್ ನೀವು?
ಹೌದು, ಅಬಚೂರಿನ ಪೋಸ್ಟ್ ಆಫೀಸ್ ಅದು.
ಅಬ್ಬಚೂರಿನ ಪೋಸ್ಟ್ ಆಫೀಸ್.
ಆಮೇಲೆ ಅವರು ಅವ್ರ ತಂದೆ ಬಗ್ಗೆ ಬರ್ದಿರೋದು ಅಣ್ಣ ನೆನಪು ನೆನಪು ಅಂತ ಇದೆಯಲ್ಲ, ಅದು ತುಂಬಾ ಚೆನ್ನಾಗಿದೆ.
ಆ ನೈಸ್. ಹಾ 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 ಹಾ
ಆಮೇಲೆ ಇವ್ರು ಎಸ್ ಎಲ್ ಭೈರಪ್ಪ ಅವ್ರು ಬರ್ದಿರೋದು ಗೃಹಭಂಗ ಅಂತೂ ಒಂದ್ ನಾಲ್ಕೈದು ಸರಿ ಓದ್ಬಿಟ್ಟಿದೀನಿ, ತುಂಬಾ ಚೆನ್ನಾಗಿದೆ.
ಹ್ಮ್ ಹೌದಾ? ಸೂಪರ್. ಮೊದಲು ನಾನು ತುಂಬಾ ಪುಸ್ತಕಗಳು ಓದ್ತಿದ್ದೆ, ಬಟ್ ಆ ಪುಸ್ತಕ ಓದ್ತಾ ಇದ್ರೆ ನನ್ಗೇನಂದ್ರೆ ಯಾರು ನನ್ನ ಡಿಸ್ಟರ್ಬ್ ಮಾಡ್ಬಾರ್ದು, ಊಟಕ್ಕೆ ತಿಂಡಿಗೆ ಕರಿಬಾರ್ದು.
ಹಾ ಹಾ ಅದೇ ನನ್ಗೆ ಒಂದ್ಸರಿ ಆ ಬುಕ್ಸ್ ಇಟ್ಕೊಂಡ್ಬಿಟ್ರೆ ನಂಗೆ ಅದ್ ಕೆಳಗಡೆ ಇಡ್ಲಿಕ್ಕೆ ಮನ್ಸ್ ಬರಲ್ಲ,
ಎಕ್ಸಾಕ್ಟ್ಲಿ, ಚಿಟಪಟ ಅಂತಿದೆ ಸಾಸಿವೆ.
ಚಟಪಟ ಅಂತೂ.
ನಂದು ಅದೇ ಪ್ರಾಬ್ಲಮ್.
ಹಾ, ಜೀರಿಗೆ ಹಾಕ್ತಾ ಇದೀನಿ.
ಜೀರಿಗೆ ಹಾಕ್ತಾ ಇದ್ದೀರಾ? ಹ್ಮ್
ಆಮೇಲೆ ಒಂಚೂರು ಕಡಲೆಬೇಳೆ,
ಹ್ಮ್
ಉದ್ದಿನಬೇಳೆ,
ಹ್ಮ್ ಇದೆಲ್ಲ ಎಷ್ಟು ಬೇಕೋ ಅಷ್ಟು ಹಾಕೋಬೋದಾ ಹೇಗೆ?
ಎಷ್ಟು ನಿಮ್ಗೆ ಎಷ್ಟು ಇದು ಬೇಕೋ ಅಷ್ಟು ಹಾಕೋಬಹುದು, ಹಾಕೋಬಹುದು ಅಷ್ಟೆ ಅಷ್ಟೆ.
ಹಾ, ರುಚಿಗೆ ತಕ್ಕಷ್ಟು, ಹಲ್ಲಿಗೆ ತಡೆಯೋ ಅಷ್ಟು.
ಹ್ಮ್
ಯಾಕಂದ್ರೆ ಕಡಲೆಬೇಳೆ ಉದ್ದಿನ ಬೇಳೆ ಮೇಯ್ನ್ ಹಲ್ಲು ಚೆನ್ನಾಗಿರ್ಬೇಕು.
ಹೌದು ಹೌದು. ಹಿಂಗೆ ಹಾಕೋತಾ ಇದ್ದೀನಿ, ಹಿಂಗೆ ಹಾಕಿದೆ ಅದೊಂಚೂರು ಇದಾಗುತ್ತೆ.
ಇಂಗು. ಹಾ ಹ್ಮ್ ಸೊ ಪುಸ್ತಕಗಳು ಓದೋ ಅಭ್ಯಾಸ ಚೆನ್ನಾಗಿದೆ.
ತುಂಬ ಇದೆ ನನಗೆ.
ನನಗೂ ಅದೇ ಒಂದೊಂದ್ಸಲ ಆಮೇಲೆ ಅದೇ ಝೋನ್ಗೆ ಹೋಗ್ಬಿಡ್ತೀವಿ, ಅದು ಮೇಯ್ನು.
ಸೊ ಹೌದು ಹೌದು.
ಬಿಟ್ಟು ಹಾಡುಗಳದ್ದು ಏನಾದ್ರು ಇದೆಯಾ?
ಹಾಡೆಲ್ಲ ಏನಿಲ್ಲ,
ಎಲ್ಲಿ ಹಾಡ ಕೇಳ್ಬಿಡ್ತೀನೋ ಅಂತ ಮೊದ್ಲೇ ಅಲರ್ಟ್ ಆಗ್ಬಿಟ್ಟಿದಾರ.
ಇಲ್ಲ ಇಲ್ಲ, ಹಾಡೆಲ್ಲ ಏನು ಹೇಳಲ್ಲ ನಂಗೆ, ಸುಮ್ಮನೆ ಹಾಗೆ.
ಹೌದಾ? ಒಣಮೆಣ್ಸಿನ್ಕಾಯಿ ಹೇಳಿದ್ರ ನೀವು ಇಂಗ್ರೀಡಿಯೆಂಟ್ಸ್ ಅಲ್ಲಿ?
ಇಲ್ಲ, ಹಾ ಹೇಳ್ದೆ ನಾನು, ಒಣಮೆಣ್ಸಿನ್ಕಾಯಿ ಹಾಕೋಬೇಕು ಒಂಚೂರು.
ಓಕೆ ಓಕೆ ಹಾ. ಇದು ಒಣಮೆಣ್ಸಿನ್ಕಾಯಿ ಹಾಕೋಬೇಕಾ ಅಥವಾ ಹಸಿ ಮೆಣಸಿನ್ಕಾಯಿ ಹಾಕೋಬೋದಾ?
ಇಲ್ಲ, ಇದು ಎರಡು ತರ ರೆಸಿಪಿ ಮಾಡ್ಬೋದು.
ಹ್ಮ್
ಒಂದು ಬರೀ ಇಷ್ಟೇ ಈಗ ಮಾಡ್ತಾ ಇದ್ದೀನಲ್ಲ, ಇಷ್ಟೇ ಹಾಕ್ಬಿಟ್ಟು ಒಣಮೆಣ್ಸಿನ್ಕಾಯಿ ಹಾಕೊಳ್ಳೋದು.
ಹ್ಮ್
ಇನ್ನೊಂದು ರೆಸಿಪಿ ಏನ್ ಗೊತ್ತಾ, ಸೇಮ್ ಇದೇ ತರ ಒಗ್ಗರಣೆ ಮಾಡ್ಕೊಳ್ಳೋದು, ಬಟ್ ಏನಂದ್ರೆ ತೆಂಗಿನ ತುರಿ, ಒಂದೇ ಒಂದು ಹಸಿ ಮೆಣಸಿನ್ಕಾಯಿ, ಚೂರೇ ಚೂರು ಸಾಸಿವೆ ಹಾಕಿ ರುಬ್ಬಿಬಿಟ್ಟು ಇದಕ್ಕೆ ಹಾಕೊಳ್ಳೋದು.
ಹ್ಮ್ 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 ಓ ಓ ನೈಸ್.
ಎರಡು ರೆಸಿಪಿ ಆಯ್ತು. ಈಗ ಈಗ ನಾನು ಇದು ಹಾಕೋತಾ ಇದ್ದೀನಿ.
ಹಾ, ಹಾಗಿದ್ರೆ ಒಂಚೂರು ಉಳಿಸ್ಕೊಂಡು ಮತ್ತೆ ಅದನ್ನ ಮಾಡ್ತೀರಾ?
ಹೌದಾ, ಆಯ್ತು ಮಾಡ್ತೀನಿ ಅಂತ ಬಿಡಿ ಅದಕ್ಕೆ.
ಹಾ ಅಲ್ವಾ, ಚೂರು ಉಳಿಸ್ಕೊಳ್ಳೋಣ ಅದನ್ನ.
ಆಯ್ತು ಆಯ್ತು,
ಹಾ ಸೂಪರ್. ಆಕ್ಚುಲಿ ಕೊಬ್ಬರಿ ಎಣ್ಣೆದು ಆ ಎಷ್ಟು ಘಮ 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 ಅಂತ ಇದೆ.
ಘಮ ಬರ್ತಾ ಇದೆ, ಬರ್ತಾ ಇದೆ.
ನನಗೆ ಗೊತ್ತಾಗ್ತದೆ, ಪಾಪ ನಿಮಗ್ ಗೊತ್ತಾಗಲ್ಲ ಅದು.
ಇಲ್ಲ, ಇದು ಅಷ್ಟು ಹಾಕೊಂಬೋಣ, ಯಾಕಂದ್ರೆ ಇದು ಮಾಡೋದು ಒಗ್ಗರಣೆ ಎಲ್ಲ ಒಂದೇ,
ಹೇಗೆ? ಹಾ, ಓ ಹೌದಾ?
ಮಾಡೋದೆಲ್ಲ ಒಂದೇ, ಒಂದ್ ಚೂರು ಪ್ರೊಸೀಜರ್ ಅಷ್ಟೇ.
ಹಾ ಓಕೆ ಓಕೆ.
ಅದು ರುಬ್ಬೆ ಹಾಕೋದು,
ಓ, ಇದನ್ನೇ ತೆಕ್ಕೊಂಡು ಅದನ್ನ ಹಾಕೋಬೋದಾ?
ಹಾಕೊಳ್ಳೋದು ಅಷ್ಟೇ.
ಸರಿ ಸರಿ. ಸೊ ಇದು ಬೇಯಿಸಿಲ್ಲ, ತೊಳೆದು ಹೆಚ್ಚಿಟ್ಕೊಂಡಿರುವಂತ ಪಾಲಕ್ ಸೊಪ್ಪು.
ಪಾಲಕ್ ಸೊಪ್ಪು ಈಗ ಚೂರು ಒಗ್ಗರಣೆಯಲ್ಲಿ ಸ್ವಲ್ಪ ಅದ್ರದ್ದು ಹಸಿ ವಾಸನೆ ಹೋಗೋ ತನಕ ಚೂರು ಹುರ್ಕೋಬೇಕು, ಇಲ್ಲ ಅಂದ್ರೆ ಅದು ಬಾಯಿಗೆ ತರ ಇದಾಗತ್ತೆ.
ಹಾ ಹಾ ಓಕೆ. ಹೌದೌದು ಹೌದೌದು, ಹಸಿ ಹಸಿ ಇದ್ಬಿಡುತ್ತೆ.
ಹಾ,
ಹ್ಮ್ ಸೊ ಒಂದ್ ಸ್ವಲ್ಪ ಫ್ಲೇಮ್ ಜಾಸ್ತಿ ಮಾಡ್ಬೋದು ಅನ್ಸುತ್ತಲ್ಲ ಈಗ?
ಮಾಡಿ ಮಾಡಿ,
ಒಂದ್ ಏನ್ ಪಾಲಕ್ ಏನ್ ಬೇಗ ಆಗ್ಬಿಡತ್ತಲ್ವಾ?
ಐದು ನಿಮಿಷದಲ್ಲಿ ಆಗುತ್ತೆ. ಇಲ್ಲ ಫುಲ್ ಮಾಡ್ಬಿಡಿ, ಏನು
ಹಾ ಮಾಡ್ಲಾ? ಹಾ, ಮುಚ್ಚಿಡ್ತೀರಾ ಏನ್ ಬೇಡ?
ಏನು ಬೇಡ, ಜಸ್ಟ್ ಒಂದ್ ಚೂರು ಬೆಂದ್ರೆ ಸಾಕದೇನು, ಇಷ್ಟೇ ಆಗೋಗುತ್ತೆ.
ಹ್ಮ್ ನೀವು ಒಂದ್ ಕಟ್ ಹಾಕಿರೋದು ಇಷ್ಟ ಆಗತ್ತೆ. ಹಾ,
ಹ್ಮ್
ಪಾಲಕು, ಬೆಂಡೆಕಾಯಿ, ಮೆಂತ್ಯ ಇದೆಲ್ಲ ಅಷ್ಟೇ ಅಲ್ವಾ?
ಹೌದೌದು, ಬೆಂಡೆಕಾಯ್ದು ಇದೇ ತರಾನೇ ಮಾಡ್ಬೋದು.
ಹಾ ಹೌದಾ?
ಹ್ಮ್ ಬೆಂಡೆಕಾಯಿ ಹುರ್ಕೋಬೇಕು.
ಬೆಂಡೆಕಾಯಿ ಹುರ್ಕೋಬೇಕು ಸೇಮ್ ಇದೇ ತರಾನೇ. ಹಾ ನೈಸ್. ಸೊ ನಿಮ್ ತಂದೆ ತಾಯಿ ಎಲ್ಲ ಏನ್ ಮಾಡ್ತಾರೆ?
ತಂದೆ ತಾಯಿ ಎಲ್ಲ ದಾವಣಗೆರೆನೆ, ನಾನು ಹುಟ್ಟಿ ಬೆಳೆದಿದ್ದೆಲ್ಲ ದಾವಣಗೆರೆನೇ.
ದಾವಣಗೆರೆ. ನಿಮಗೆ ಅಕ್ಕ ತಂಗಿರೋ ಅಣ್ಣ ತಮ್ಮಂದಿರ ಇರೋದು?
ಒಬ್ಳೆ ಅಕ್ಕ, ತಂಗಿ ಒಬ್ಳೆ, ಅವಳು ಶಿರಾದಲ್ಲಿ ಇರ್ತಾಳೆ.
ಹಾ ಹ್ಮ್ ಏನ್ ಮಾಡ್ತಾರೆ ಅವರು?
ಅವಳು ಟೀಚರ್ ಆಗಿ ವರ್ಕ್ ಮಾಡ್ತಾಳೆ, ಹೆಚ್ ಎಮ್ ಅವಳು ಈಗ ಸ್ಕೂಲಲ್ಲಿ.
ಹೌದಾ? ಬಾಬಾ ಬಾಬಾ, ವೆರಿ ನೈಸ್. <laughs> ಸೊ ಸ್ಟೂಡೆಂಟ್ಸಿಗೆಲ್ಲ ಅವ್ರು ನೋಡಿದ್ರೆ ಭಯ.
ಅವಳು ಅಯ್ಯೋ ತುಂಬಾ ಭಯ, ನಂಗೆ ಭಯ ಅವಳು ನೋಡಿದ್ರೆ.
ಹೌದಾ? ಏನ್ ಅವ್ರ ಹೆಸರು?
ಸವಿತಾ ಅಂತ.
ಸವಿತಾ. ಓ, ಕವಿತಾ, ಸವಿತಾ, ನೈಸ್.
ಹ್ಮ್ ಸವಿತಾ ಅಂತ.
ಅವರು ಹ್ಮ್
ಅವಳಿಗೂ ಎರಡು ಗಂಡು ಮಕ್ಕಳು ಇಬ್ರು. ನೆಕ್ಸ್ಟ್ ಇಯರಿಂದ ಅವ್ನ ದೊಡ್ಡ ಮಗ ಇಲ್ಲೇ ಬರ್ತಾನೆ ಕಾಲೇಜಿಗೆ, ನಮ್ಮ ಮನೇಲೆ ಓದ್ಲಿಕ್ಕೆ, ದೊಡ್ಡಮ್ಮ ಮನೆಗೆ ಕೈ ರುಚಿ ನೋಡ್ಬೋದು.
ಓ, ದೊಡ್ಡಮ್ಮ ಮನೆಗೆ. ಸೂಪರ್. ದೊಡ್ಡಮ್ಮನ ಕೈ ರುಚಿ ನೋಡ್ಬೋದು.
ನೆಕ್ಸ್ಟ್ ಇಯರಿಂದ ಅವ್ನು ಬರ್ತಾನೆ ಇಲ್ಲಿ.
ನಿಮ್ ತಂಗಿ ಚೆನ್ನಾಗ್ ಮಾಡ್ತಾರ ಅಡ್ಗೆ ಎಲ್ಲ?
ಹಾ ಮಾಡ್ತಾಳೆ ಮಾಡ್ತಾಳೆ, ಚೆನ್ನಾಗಿ ಮಾಡ್ತಾಳೆ.
ಮಾಡ್ತಾರ. ಹ್ಮ್ ಹೌದಾ?
ಹ್ಮ್
ಈಗ ಇದೇನು ಆರ್ಬೇಕಾ ಅಥವಾ ಹೇಗಿದೆ?
ಆರ್ಬೇಕು ಒಂಚೂರು. ಇದನ್ನ ಎರಡು ಭಾಗ ಮಾಡ್ಕೊಂಬಿಡೋಣ.
ಹಾ, ಸಾಕ ಇಷ್ಟೇ ಹುರ್ಕೊಂಡ್ರೆ?
ಸಾಕು ಸಾಕು, ಜಾಸ್ತಿ ಹುರಿಲೂಬಾರ್ದು.
ಹಾ
ಇದೆರಡು ಭಾಗ ಮಾಡ್ಕೊಳ್ಳೋಣ. ಇದನ್ನ ಇದಕ್ಕೆ ಇಟ್ಕೊಳ್ಳೋಣ.
ಹಾ
ಕಾಯಿ ಸಾಸಿವೆ ರುಬ್ಲಿಕ್ಕೆ ಹಾಕಕ್ಕೆ ಇಟ್ಕೊಳ್ಳೋಣ.
ಹಾ
ಇದು ಒಂದು ಭಾಗನ ಮೊಸರಿಗೆ ಇಟ್ಕೊಳ್ಳೋಣ.
ಹ್ಮ್ ಹಾ
ಅಲ್ಲ, ಅದಕ್ಕೂ ಮೊಸರು ಹಾಕೋದೇನೆ. ಇದು ಒಂಚೂರು ಆರ್ಬೇಕು, ಆರೋ ತನಕ ಒಂಚೂರು ಟೈಮ್ ಅಷ್ಟೆ.
ಹಾ ಹೌದು, ಯಾಕಂದ್ರೆ ಮೊಸರು ಹಾಕಿದ್ರೆ ಒಡ್ದಂಗ ಆಗ್ಬಿಡತ್ತಲ್ವಾ?
ಮೊಸರು ಹಾಕಿದ ತಕ್ಷಣ ಹೌದು, ಹಾಂ
ಅಲ್ಲ, ನೀನ್ ಸ್ವಲ್ಪ ಹುರ್ಕೊಳ್ತೀರಾ ಅನ್ಕೊಂಡೆ, ಸಾಕಾ?
ಸಾಕು ಸಾಕು, ಏನೂ ಆಗಲ್ಲ. ಅದೇನು ಬೆಂದೋಗುತ್ತೆ, ಬೆಂದೋಗಿರುತ್ತದೆಲ್ಲ, ಏನು ಬೇಡ, ಸಾಕು.
ಹಾ ಹಾ ಸೊ ಓಕೆ, ಸಾಕು. ಆ ಮೆಂತ್ಯ ಸೊಪ್ಪು ಮತ್ತೆ ಬೇರೆ ಸೊಪ್ಪು ಅಂತ ಹೇಳಿದ್ರಲ್ಲ, ಅದು ಹಿಂಗೆ ಮಾಡೋದಾ?
ಹಾಂ ಹಾಂ ಮೆಂತ್ಯ ಸೊಪ್ಪು ಸೇಮ್ ಇದೇ ಥರ ಮಾಡೋದು.
ಹ್ಮ್
ಬೇರೆ ಸೊಪ್ಪಿಗೆ ಏನು ಅಂದ್ರೆ ಅದು ಬೇರೆ ಸೊಪ್ಪು ಬೇಯಿಸ್ಕೋಬೇಕು ಬೇರೆ. ಈ ಥರ ಒಗ್ಗರಣೆ ಅಲ್ಲಲ್ಲ, ದಂಟಿನ ಸೊಪ್ಪು ಬೇಯಿಸ್ಕೊಂಡ್ಬಿಟ್ಟು ಅದಕ್ಕೆ ಮತ್ತೆ ಮಾಮೂಲಿ ಕಾಯಿ ಸಾಸಿವೆ ಹಸಿಮೆಣಸು ಹಾಕಿ ರುಬ್ಬಿಬಿಟ್ಟು ಆರಿದ್ಮೇಲೆ ಇದನ್ನ ಹಾಕೋದು, ಮೊಸರು ಹಾಕೋದು.
ದಂಟಿನ ಸೊಪ್ಪಾದ್ರೆ? ಹಾ ಹ್ಮ್ ಹ್ಮ್ ಓ, ಇದ್ರ ಪಾಡಿಗೆ ತಣ್ಣಗಾಗ್ತಿರುತ್ತೆ. ಇವಾಗ ಏನ್ ರುಬ್?
ತಣ್ಣಗಾಗ್ತಾ ಅಷ್ಟೊತ್ತಿ ರುಬ್ಕೊಳ್ಳೋಣ.
ಹಾ, ಕಾಯಿ ತುರಿ.
ಕಾಯಿ ತುರಿ ಅದು ನಿಮ್ದು ಕ್ವಾಂಟಿಟಿ ನೋಡಿಕೊಂಡು ಹಾಕೊಂಡ್ರೆ ಆಯ್ತು ಅಷ್ಟೆ.
ಹಾ, ನೀವು ಕಾಯಿ ತುರಿ ಹಿಂಗೆ ಮಾಡಿ ಇಟ್ಕೊಂಡಿರ್ತೀರಾ?
ಹಾಂ, ಎಲ್ಲ ಅಂದರೆ ತುಂಬ ಮಾಡಿಟ್ಕೊಂಡಿರಲ್ಲ, ಏನಾದ್ರು ಉಳಿದ್ರೆ ಉಳಿದಿದ್ರೆ ಹಾಕ್ತೀನಿ.
ಸ್ವಲ್ಪ ಸ್ವಲ್ಪ ಸ್ವಲ್ಪ
ಒಂದೇ ಒಂದು ಹಸಿಮೆಣಸಿನ್ಕಾಯಿ, ಜಾಸ್ತಿ ಹಾಕಬಾರ್ದು, ಒಂದೇ ಹಸಿಮೆಣಸು ಅಷ್ಟೆ.
ಸಾಕಾ? ಒಂದು ಹಸಿಮೆಣ್ಸಿನ್ಕಾಯಿ? ಓಕೆ.
ಒಂಚೂರು ಸಾಸಿವೆ,
ಹ್ಮ್ ಸಾಸಿವೆನೂ ಕಹಿ ಬಂದ್ಬಿಡುತ್ತೇನೋ ಅಲ್ವಾ?
ಚೂರೆ ಚೂರೆ ಇಲ್ಲಿ ನೋಡಿ ಎಷ್ಟು ಹಾಕೊಂಡಿದ್ದೀನಿ ನಾನು
ಹೌದು ನೋಡಿ, ಚೂರು ಸಾಸಿವೆ, ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ, ಕಾಯಿ.
ಅಷ್ಟೆ ಅಷ್ಟೆ ಅಷ್ಟೆ.
ಇದಕ್ಕೆ ನೀರು ಸೇರಿಸ್ಕೊಳ್ತೀರಾ?
ಸೇರಿ ನೀರು ಸೇರಿಸಿ ರುಬ್ಬೋದಷ್ಟೆ.
ಹ್ಮ್ ಉಪ್ಪೇನು ಬೇಡವಾ ಅದಕ್ಕೆ?
ಉಪ್ಪು ಆಮೇಲೆ ಹಾಕ್ತೀನಿ. ಇದ್ರಕ್ಕೂ ಇದು ಎರಡಕ್ಕೂ ಹಾಕ್ಬೇಕಲ್ವಾ, ಆಮೇಲೆ ಹಾಕಿದ್ರೆ ಆಯ್ತು.
ಹಾ ಹಾ
ಇಲ್ಲ ಇದ್ರ ಜೊತೆ ಹಾಕೊಂಡ್ರು ಓಕೆ, ಹಾಕೊಂಡ್ಮೇಲೆ ನೋಡ್ಕೊಂಡ್ಬಿಟ್ಟು ಹಾಂ ಅದಕ್ಕೆ
ಇಲ್ಲ ಬಿಡಿ, ಕ್ವಾಂಟಿಟಿ ಕನ್ಫ್ಯೂಸ್ ಆಗೋದೇನೋ ಅಲ್ವಾ? ಹಾ, ಇಂಗು ಅಲ್ಲೇ ಹಾಕಿರೋದ್ರಿಂದ ಒಗ್ಗರಣೆಗೆ.
ಹಾಂ ಏನು ಬೇಡ, ಇನ್ನೇನು ಬೇಡ, ಇದಿಷ್ಟು ರುಬ್ಬಾಕ್ಬಿಟ್ರೆ ಆಗೋಯ್ತಷ್ಟೆ.
ಹ್ಮ್ ಹ್ಮ್
ತುಂಬ ನುಣ್ಣಗೆ ರುಬ್ಬೇಕು.
ಓ ಹೌದಾ?
ಇಲ್ಲಿ ನೋಡಿ ಈ ಥರ.
ಹಾ,
ಇನ್ನೂ ಒಂಚೂರು ನುಣ್ಣಗಾದ್ರೂ ನಡೆಯುತ್ತೆ.
ಓಕೆ ಓಕೆ ಓಕೆ. ಹಾ,
ಆ ಥರ
ರುಬ್ಬಿರೋದು ನಿಮಗೆ ಇದಕ್ಕೆ ಹಾಕೊಂಡ್ಬಿಡ್ತಾ ಇದ್ದೀರಾ.
ಹಾಕೊಳ್ಳೋದು, ಮೊಸರು ಹಾಕೋದು. ಮೊಸರಿಗೆ ಇನ್ನೊಂಚೂರು ಆರ್ಬೇಕು ಹಾಕ್ಲಿಕ್ಕೆ.
ಹ್ಮ್ ಜಸ್ಟ್ ಕಾಯಿ, ಒಂದೇ ಒಂದು ಹಸಿಮೆಣಸಿನ್ಕಾಯಿ, ಚೂರು ಸಾಸಿವೆ.
ಹಸಿಮೆಣಸಿನ ಚೂರೇ ಚೂರು ಸಾಸಿವೆ ಅಷ್ಟೆ ಅದನ್ನು.
ಹ್ಮ್ ಚೂರೇ ಚೂರು. ಆ ಸಾಸಿವೆ ಮೋಸ್ಟ್ಲಿ ಅದಕ್ಕೊಂದು ಒಳ್ಳೆ ಫ್ಲೇವರ್ ಕೊಡುತ್ತೆ ಅನ್ಸುತ್ತೆ ಅಲ್ವಾ?
ಹೌದು ಹೌದು ಹೌದು,
ಬೇರೆ ತರ ಘಮ್ ಅನ್ನೋದು. ನೀವು ಆಮೇಲೆ ಕಾಯಿ ಸಾಸಿವೆ ಅಂದ್ರಲ್ವಾ,
ಕಾಯಿ ಸಾಸಿವೆ
ಮತ್ತೆ ಕಾಯಿ ಸಾಸಿವೆ ಇರಲೇಬೇಕು.
ಅಷ್ಟೆ.
ಸೊ ಇದು ಆರ್ಬೇಕಲ್ವಾ ಇನ್ನೊಂಚೂರು ಮೊಸರು ಸೇರಿಸ್ಕೊಳಕ್ ನಮ್ಗೆ.
ಆರ್ಬೇಕು ಒಂಚೂರು. ಉಪ್ಪು ಮತ್ತೆ ಮೊಸರು ಸೇರಿಸ್ಬೇಕಷ್ಟೆ.
ಹಾ, ಇವಾಗ ಇದಕ್ಕೆ ಏನ್ ಮಾಡ್ತೀರಾ?
ಇದಕ್ಕೆ ಬರೀ ಮೊಸರು ಹಾಕೋದು, ಉಪ್ಪು ಮೊಸರು ಹಾಕೋದು, ಇದಕ್ಕೂ ಉಪ್ಪು ಮೊಸರು ಹಾಕೋದು ಅಷ್ಟೆ.
ಹ್ಮ್ ಹಾ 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 ಹಾ
ಅದರಲ್ಲೇ ಒಂಚೂರು ರುಚಿ ಡಿಫ್ರೆನ್ಸ್ ಆಗುತ್ತೆ,
ಕರೆಕ್ಟ್. ಅಂದ್ರೆ ನಿಮಗೆ ಸ್ವಲ್ಪ ಟೈಮ್ ಇದೆ ಅಂದ್ರೆ, ಒಂಚೂರು ಎಕ್ಸ್ಟ್ರಾ ಟೈಮ್ ಇದೆ ಅಂದ್ರೆ ಅದನ್ನ ಮಾಡ್ಬೋದು.
ಮಾಡ್ಕೋಬೋದು
ದಿಢೀರ್ ಅಂತ ಮಾಡ್ಬೇಕು ಅಂದ್ರೆ ಇದನ್ನ ಇದನ್ನ ಯಾವ್ದಕ್ಕೆ ಹಾಕೋಬಹುದು ನಾವು?
ಇಷ್ಟೇ. ಅನ್ನಕ್ಕೆ ಹಾಕೋಬೋದು, ಮುದ್ದೆಗೆ ಹಾಕೋಬೋದು.
ಚಪಾತಿ.
ಇದನ್ನ ಮುದ್ದೆಗೆ ಚೆನ್ನಾಗಿರುತ್ತೆ, ಯಾಕಂದ್ರೆ ಇದೊಂದು ಚೂರು ಗಟ್ಟಿ ಬಂದಿರುತ್ತಲ್ಲ, ಅಲ್ಲ ಇದು ಗಟ್ಟಿ ಇರುತ್ತೆ, ಬಟ್ ಇದೊಂದು ಚೂರು ಚೆನ್ನಾಗಿರುತ್ತೆ, ಸ್ವಲ್ಪ ಸ್ಪೈಸಿ
ಹ್ಮ್ ಸೊ ಕಾಯಿ ಮತ್ತೆ ಸಾಸಿವೆ ಹಸಿಮೆಣಸಿನ್ಕಾಯಿ ಹಾಕಿ ರುಬ್ಬಿರೋದು ಮುದ್ದೆ ಜೊತೆ ತುಂಬಾ ಚೆನ್ನಾಗಿರುತ್ತೆ.
ಮುದ್ದೆ ಚೆನ್ನಾಗಿರುತ್ತೆ.
ಹಾ
ಅನ್ನಕ್ಕೆ ಮೇನ್, ಅನ್ನಕ್ಕೆ ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ ಇದು.
ಹ್ಮ್ ಚಪಾತಿ ಚೆನ್ನಾಗಿರಲ್ವಾ?
ಫಸ್ಟ್ ಅನ್ನ ಇಲ್ಲ, ಅದಕ್ಕೆಲ್ಲ ಏನು ಅಷ್ಟು ಚೆನ್ನಾಗಿ ಅನ್ಸಲ್ಲ.
ರೊಟ್ಟಿ ದೋಸೆ ಯಾವ್ದಕ್ಕೂ ಇಲ್ಲ.
ನೀವು ಬೇಕಾದ್ರೆ ಈ ಪಲಾವ್ ಎಲ್ಲ ಮಾಡ್ತೀರಲ್ಲ, ಮೊಸರು ಬಜ್ಜಿ ಮಾಡ್ತೀವಲ್ಲ, ಆ ತರಕಾರಿ ಜೊತೆ ಬೇಕಾದ್ರೆ ಇದನ್ನು ಹಾಕೊಂಡ್ಬಿಟ್ಟು ಮಾಡ್ಕೋಬಹುದು, ಅದು ಚೆನ್ನಾಗಿರುತ್ತೆ.
ಹಾ, ಡಿಫ್ರೆಂಟ್ ಮೊಸರು ಬಜ್ಜಿ ತರ.
ಡಿಫ್ರೆಂಟ್ ಮೊಸರು ಬಜ್ಜಿ ಆಗುತ್ತೆ.
ನೈಸ್.
ಆಮೇಲೆ ಹಸಿ ಈರುಳ್ಳಿ ತಿಂತೀವಿ ಅಂತಂದ್ರೆ ಬರೀ ಹಸಿ ಈರುಳ್ಳಿ ಹೆಚ್ಚಾಕೋಬಹುದು ಇದಕ್ಕೆ.
ಓ, ಅದೊಂದ್ ಬೇರೆ ತರ ಟೇಸ್ಟ್ ಕೊಡತ್ತೆ ಅನ್ಸತ್ತಲ್ಲ.
ಹಾ, ನಂಗೆ ಅಷ್ಟು ಈರುಳ್ಳಿ ಟೇಸ್ಟ್ ನಂಗೆ ಅಷ್ಟು ಇಷ್ಟ ಆಗಲ್ಲ, ಹಿಂಗಾಗಿ ನಾನು ಹಾಕಲ್ಲ.
ಹ್ಮ್ ಬಟ್ ಹಸಿ ಈರುಳ್ಳಿ ಹಾಕ್ರೆ ಇನ್ನೊಂದು ಬೇರೆ ತರನೇ ಟೇಸ್ಟ್ ಕೊಡತ್ತೆ ಅನ್ಸತ್ತಲ್ವಾ?
ನಂಗೆ ಒಂಚೂರು ಬೇರೆ ಟೇಸ್ಟ್ ಬರುತ್ತೆ. ಹೌದು. ಹಾ,
ಬೆಳ್ಳುಳ್ಳಿ ಬೇಕು ಅನ್ನೋರು ಒಗ್ಗರಣೆಗೆ ಬೆಳ್ಳುಳ್ಳಿ ಜಜ್ಜಿ ಹಾಕೋಬಹುದು, ಚೆನ್ನಾಗಿರಲ್ವಾ?
ಹ್ಮ್, ಇಲ್ಲ ಬೆಳ್ಳುಳ್ಳಿ ಇದಕ್ಕೆ ಅಷ್ಟು ಚೆನ್ನಾಗಿ ಅನ್ಸಲ್ಲ. ಹ್ಮ್ ನಿಮ್ಗೆ ಅದು ಏನಂತ ಏನ್ ಒಂಥರ ಆ, ನಿಮ್ಗೆ ಪಾಲಕ್ ಪನ್ನೀರ್ ಟೇಸ್ಟು ಆ ಥರ ಏನೋ ಬಂದ್ಬಿಡುತ್ತೆ ಅದು.
ಅಂದ್ರೆ
ನಾನು ಟ್ರೈ ಮಾಡಿದ್ದೀನಿ, ಬಟ್ ಅಷ್ಟು ಚೆನ್ನಾಗಿ ಅನ್ಸಲ್ಲ.
ಹಾ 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 ಹೌದು, ನೀವು ಟ್ರೈ ಮಾಡಿದೀರಾ?
ಮಾಡಿದ್ದೀನಿ, ಅಷ್ಟು ಚೆನ್ನಾಗಿ ಅನ್ಸಲ್ಲ.
ಓಕೆ ಓಕೆ, ನೋಡಿ ಹಾಗಿದ್ರೆ ಟ್ರೈ ಮಾಡಿ ಇವರು ಬೇಡ ಅಂತ ಹೇಳ್ತಿದಾರ.
ಬೆಳ್ಳುಳ್ಳಿ ಬೇಡ, ಹಿಂಗೆ ಚೆನ್ನಾಗದಕ್ಕೆ.
ಹ್ಮ್ ಸರಿ. ಯಾಕಂದ್ರೆ ಕೆಲವ್ರಿಗೆ ಹಿಂಗ್ ಬೇಡ, ನಮಗೆ ಬೆಳ್ಳುಳ್ಳಿ ಬೇಕು ಅನ್ನೋಂಥವ್ರಿಗೆ ಅಂದ್ರೆ ಚೆನ್ನಾಗಿರಲ್ಲ.
ಇಲ್ಲ ಇಲ್ಲ, ಈ ಪದಾರ್ಥಕ್ಕೆ ಚೆನ್ನಾಗಿರಲ್ಲ.
ಓಕೆ, ಸೊ ಹಿಂಗ್ ಬೇಡ ಅನ್ನೋರು ಹಿಂಗನ್ ಸ್ಕಿಪ್ ಮಾಡ್ಬೋದು, ಹಾಗೆ ಮಾಡ್ಕೊಳ್ಳಿ ಅವಾಗ.
ಹೌದು, ಹಂಗೆ ಮಾಡ್ಕೋಬೋದು.
ಹ್ಮ್ ನೀವು ನೀವ್ ಹೇಳ್ದಂಗೆ ಹಸಿ ಈರುಳ್ಳಿ ಟ್ರೈ ಮಾಡ್ಬೋದು.
ಹಾ, ಹಸಿ ಈರುಳ್ಳಿ ಚೆನ್ನಾಗಿರುತ್ತೆ ತಿನ್ನೋರ್ಗೆ, ಇಷ್ಟಪಟ್ಟು ತಿನ್ನೋರ್ಗೆ ಚೆನ್ನಾಗಿರುತ್ತೆ.
ಹ್ಮ್ ಸೊ I think ಬೆಳ್ಳುಳ್ಳಿ ಇಷ್ಟಪಡೋರು ಆಪ್ಷನಲ್ ಆಗಿ ಹಸಿ ಈರುಳ್ಳಿನ ಹಾಕೋಬಹುದು.
ನಮ್ಮನೇಲಿ ನಾನೇನು, ಹೌದು, ನಮ್ಮನೇಲಿ ಇವ್ರಿಗೇನ್ ಗೊತ್ತಾ, ಈರುಳ್ಳಿ ಬೇಕೇ ಬೇಕು, ಹಸಿ ಈರುಳ್ಳಿ ಇಷ್ಟ ಅವ್ರಿಗೆ.
ಹೌದಾ? ಓ
ಸೊ ನಾನೇನ್ ಮಾಡ್ತೀನಿ, ನಂಗೊಂಚೂರು ತಕೊಂಬಿಟ್ಟು ಅವ್ರಿಗೆ
ಕರೆಕ್ಟ್. ಏನ್ ಮಾಡೋದು, ಇರೋ ಮೂವರ್ಗೆ ಮೂರ್ ತರ ಮಾಡ್ಬೇಕು.
ಅದ್ರಲ್ಲೇ ಮೂರ್ ತರ ಮಾಡ್ಬೇಕು, ಆ ತರ.
ಹಾ, ತಣ್ಣಗಾಗಿದೆ ಅನ್ಸತ್ತಲ್ಲ?
ಹಾ, ತಣ್ಣಗಾಗಿದೆ. ಈಗ ಮೊಸರು ಹಾಕೊಳ್ಳೋಣ.
ಹಾ ಹಾ
ಎರಡಕ್ಕೂ ಸೇಮ್ ಇರತ್ತೆ,
ಹ್ಮ್
ನೋಡ್ಕೊಂಡು ಕನ್ಸಿಸ್ಟೆನ್ಸಿ ನೋಡ್ಕೊಂಡ್ಬಿಟ್ಟು.
ಹಾ, ಜಾಸ್ತಿ ಹಾಕ್ಬಿಟ್ರೆ ಮೊಸರು ಡಾಮಿನೇಟ್ ಆಗ್ಬಿಡತ್ತಲ್ವಾ?
ಹಾ ಅಷ್ಟೇ. ಹ್ಮ್,
ಮೊಸರು ನೀವ್ ಹೆಪ್ಪಾಕಿರೋದ ಇದು ಹೇಗೆ?
ಇಲ್ಲ ಇಲ್ಲ, ಹಾಕಿರೋದಲ್ಲ, ಇರೋ ಇದ್ರದ್ದೇ.
ಇಲ್ವಾ? ಉಪ್ಪು ಆಮೇಲೆ ಸೇರಿಸ್ಕೊಳ್ತೀರಾ?
ಹಾ, ಇಲ್ಲ ಈಗ ಸೇರ್ಸೋಣ, ಯಾಕಂದ್ರೆ ಅದ್ರ ಒಂಚೂರು ಕ್ವಾಂಟಿಟಿ ನೋಡ್ಬಿಟ್ಟು ಹಾಕ್ಲಿಕ್ಕೆ ಇದಾಗತ್ತೆ ಅಂತ ನಾನು.
ಹ್ಮ್ ಸಮ್ಮರ್ಗೆ ತುಂಬಾ ಚೆನ್ನಾಗಿರುತ್ತೆ ಅನ್ಸುತ್ತಲ್ಲ ಇದು?
ತುಂಬಾ ಚೆನ್ನಾಗಿರುತ್ತೆ ಸಮ್ಮರ್ಗೆ ಹೇಳ್ ಮಾಡಿಸಿದ ರೆಸಿಪಿ ಇದು. ಯಾಕಂದ್ರೆ ಪಾಲಕ್ ಸೊಪ್ಪು ತಂಪಲ್ವಾ, ಆ ಇದು ಮೊಸರು ತಂಪು, ತುಂಬಾ ಚೆನ್ನಾಗಿರುತ್ತೆ.
ಹೌದು
ಆಮೇಲೆ ಬೇಸಿಗೆಲಿ ಏನ್ ಗೊತ್ತಾ, ಸಾರು ಹುಳಿ ಸೇರಲ್ಲ,
ಹೌದು. ಅಂಡ್ ಜಾಸ್ತಿ ಲಿಕ್ವಿಡ್ಸ್ ಮತ್ತೆ ಈ ತರದೇ ತಿನ್ಬೇಕನ್ಸೋದು, ಹಾಯ್ ಆಗುತ್ತೆ ಒಂಥರ ಆ ತರ.
ಮಸಾಲ ಐಟಮ್ಸ್ ಸೇರಲ್ಲ. ಹೌದು. ಹಾ, ಉಪ್ಪು ಹಾಕ್ತಿದ್ದೀನಿ.
ಹಾ, ಮಜ್ಜಿಗೆ ಬರೀ ಇಂಥದೇ ತಗೋಬೇಕು ಅನ್ಸೋದು.
ಹೌದು. ಹ್ಮ್, ಉಪ್ಪು ರುಚಿಗೆ ನೋಡ್ಕೊಂಡ್ಬಿಟ್ಟು ಹೆಚ್ಚು ಕಮ್ಮಿ ಹಾಕೊಳ್ಳೋದು.
ಹ್ಮ್ ನೈಸ್ ಲೈಟ್ ಗ್ರೀನ್ ಕಲರು ಬಿಟ್ಕೊಂಡಿದೆ ಅದು.
ಇದು ನೋಡಿ ಕಲರ್ ಗೊತ್ತಾಗತ್ತೆ.
ಹಾ ಹೌದು,
ಇದು ಲೈಟ್ ಗ್ರೀನ್ ಇದೆ, ಇದು ಒಂಥರ ಪಿಸ್ತಾ ಕಲರ್, ಪಿಸ್ತಾನೂ ಅಲ್ಲ, ವೈಟ್ ಆ ತರ ಇದೆ.
ಹಾ ಕರೆಕ್ಟ್. ಅಂದ್ರೆ ಕಾಯಿಯು ಹಾಕಿರೋದ್ರಿಂದ ಇದು ಅಷ್ಟೊಂದು ಗ್ರೀನ್ ಮೇಲೆ ಬರ್ಲಿಲ್ಲ.
ಹಾ, ಬರ್ಲಿಲ್ಲ ಅಷ್ಟು.
ಹ್ಮ್ ಇದು ಪಾಲಕ್ ಸೊಪ್ಪಿನ ತರ ನೀಟಾಗಿ ಕಲರ್ ಬಂದಿದೆ.
ಹೌದು, ಇದು ಇದು ಪಾಲಕ್ ಸೊಪ್ಪಿನ ಮೊಸರು ಬಜ್ಜಿ ಅನ್ಬೋದು ಇದನ್ನ.
ಹ್ಮ್
ಇದು ಮಕ್ ಪಾಲಕ್ ಸೊಪ್ಪಿನ ಕಾಯಿ ಸಾಸಿವೆ.
ಕಾಯಿ ಸಾಸಿವೆ. ಓ ಸೂಪರ್. ಸೊ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿನ ಹೊಡೆದಿದೀವಿ ನಾವು. ನೋಡಿದೀರಾ ಯಾವ್ದದು ಎರಡು ಹಕ್ಕಿ ಅಂತ. ರೆಸಿಪಿ ನೋಡುವಾಗ ಮಾತ್ರ ಇಂಪಾರ್ಟೆಂಟ್ ಆಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೀವು ಸ್ಕಿಪ್ ಮಾಡದೆ ನೋಡಿದ್ರೆ ಮಾತ್ರ ನಿಮ್ಗೆ complete information step by step ಅರ್ಥ ಆಗೋದು. ಇಲ್ಲ ಅಂದ್ರೆ ಯಾವ್ದೋ ಒಂದು ಸ್ಟೆಪ್ ಬಿಟ್ಟೋಗಿರುತ್ತೆ.
ಹೌದು.
ಅಯ್ಯೋ ಮೇಡಮ್ ಅದಿಲ್ಲ, ಅಯ್ಯೋ ಮೇಡಮ್ ಇದಿಲ್ಲ ಅಂತೀರಾ. ಪ್ಲೀಸ್ ಸ್ಕಿಪ್ ಮಾಡದೆ ವಿಡಿಯೋ ನೋಡಿದಾಗ ಫುಲ್ ರೆಸಿಪಿ ಸಿಗುತ್ತೆ. ನೀವು ಡಿಟ್ಟೋ ಡಿಟ್ಟೋ ಮನೆಯಲ್ಲಿ ಮಾಡ್ಕೋಬಹುದು. ಈಗ ಇದನ್ನ ಟೇಸ್ಟ್ ಮಾಡುವಂತ ಟೈಮ್. ಸೊ ಕವಿತಾ ಅವರ ಫಸ್ಟ್ ಯಾವ್ದು ಟೇಸ್ಟ್ ನೋಡೋಣ?
ಹ್ಮ್ ಫಸ್ಟ್ ಇದು ನೋಡಿ,
ಓಕೆ, ಪಾಲಕ್ ಸೊಪ್ಪಿನ ಮೊಸರು ಬಜ್ಜಿ.
ಮೊಸರು ಬಜ್ಜಿ ಟೇಸ್ಟ್ ನೋಡಿ ಫಸ್ಟ್.
ಹ್ಮ್ ಹ್ಮ್ ಸಾಕು. ಇದಕ್ಕೆ ನಾವು ಏನು ರುಬ್ಬ ಹಾಕಿಲ್ಲ, ಬರೀ ಒಗ್ಗರಣೆ ಹಾಕಿ ಹಾಕಿರೋದು.
ಹೌದು,
ಸೊ ಪಾಲಕ್ ಸೊಪ್ಪು ಪ್ಲಸ್ ಒಗ್ಗರಣೆ ಪ್ಲಸ್ ಮೊಸರು
ಚೆನ್ನಾಗಿದೆಯಾ?
ಚೆನ್ನಾಗಿದೆ. ನೀವು ಆ ಕೊಬ್ಬರಿ ಎಣ್ಣೆ ಹಾಕಿರೋದು ಹ್ಮ್ ಚೆನ್ನಾಗಿ ಘಮ ಘಮ ಅಂತಿದೆ.
ಅದ್ರದ್ದು ಇದು
ಅಂಡ್ ಪಾಲಕ್ ಸೊಪ್ಪು ಆಕ್ಚುಲಿ ನಾನು ಇನ್ನು ಹುರಿಬೇಕಿತ್ತ ಅಂತ ಕೇಳಲೆ ಗೊತ್ತಾ ನಿಮಗೆ?
ಘಮ ಘಮ ಅಂತ ಇರುತ್ತೆ. ಇಲ್ಲ, ಅದೊಂಚೂರು ಅಷ್ಟೊಂದು ಹುರಿಬಾರ್ದು, ಅದನ್ನ ಅಷ್ಟೇ ಇರ್ಬೇಕು,
ಹೌದು ಹೌದು, ಅವಾಗ ಆ ಪಾಲಕ್ ಸೊಪ್ಪು ಫ್ಲೇವರ್ ಹೊಟ್ಟೋಗಿರ್ತಿತ್ತು ಅನ್ಸುತ್ತೆ.
ಹೊರಟೋಗ್ಬಿಡುತ್ತೆ. ಹೌದು.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಹ್ಮ್
ಸಮ್ಮರ್ಗೆ ನೀವು ಹೇಳ್ದಂಗೆ
ಹೌದು, ಅನ್ನ ಕಲ್ಸ್ಕೊಂಡು ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ
ಹ್ಮ್ ತುಂಬಾ ಚೆನ್ನಾಗಿದೆ.
ಅಲ್ವಾ?
ಹ್ಮ್
ನೀವು ಈ ಪುಲಾವ್ ಮತ್ತೆ ಟೊಮೆಟೊ ಬಾತು ಅದಕ್ಕೆಲ್ಲ ಇದನ್ನ ಆ ಮೊಸರು ಬಜ್ಜಿ ಬದಲು ಇದನ್ನೇ ಮಾಡ್ಬೋದು ಅಲ್ವಾ?
ಹ್ಮ್ ನನಗೆ ಆಕ್ಚುಲಿ ಇದನ್ನ ಬರೀದನ್ನು ಹಿಂಗೆ ತಿನ್ಬಿಡ್ತೀನಿ ಅನ್ಸುತ್ತೆ.
ತಿನ್ಬೋದು. ಹೌದು,
ಒಂದು ಬಿಸಿಲಿಂದ ನೀವೆಲ್ಲಾದ್ರೂ ಹೊರಗಿಂದ ಬಂದ್ರೆ ಇದನ್ನ ಫ್ರಿಡ್ಜ್ ಅಲ್ಲಿ ಇಟ್ಬಿಟ್ಟಿದ್ರೆ ಒಂದ್ ಕಪ್ ನೀಟಾಗಿ ಇದನ್ನೇ ತಿನ್ಬಿಟ್ಟು ಹೊಟ್ಟೆ ತುಂಬಿಸ್ಬಿಡ್ಬೋದು ಆಕ್ಚುಲಿ.
ಬಂದ್ರೆ ಹೌದು, ಒಂದ್ ಸ್ವಲ್ಪ ಫ್ರಿಡ್ಜ್ ಅಲ್ಲಿ ಇಟ್ಟು ತುಂಬಾ ಚೆನ್ನಾಗಿರುತ್ತೆ. ಹೌದು ಹೌದು. ಹ್ಮ್
ಹ್ಮ್
ನೆಕ್ಸ್ಟ್ ಕಾಯಿ ಸಾಸಿವೆ ಇದು.
ಈಗ ಪಾಲಕ್ ಸೊಪ್ಪಿನ ಕಾಯಿ ಸಾಸಿವೆ.
ಇದನ್ನು ರುಚಿ ಸ್ವಲ್ಪ ವ್ಯತ್ಯಾಸ ಆಗೇ ಆಗುತ್ತೆ ನೋಡಿ.
ಹಾ ಸಾಕು. ಹ್ಮ್ ಕಲರ್ ಅಂತೂ ವ್ಯತ್ಯಾಸ ಇದೆ.
ಹೌದು. ಹ್ಮ್
ಸೊ ನೋಡುವ. ಹ್ಮ್
ವ್ಯತ್ಯಾಸ ಇದೆಯಾ ರುಚಿ?
ಹೌದು ಹೌದು ಹೌದು, ಖಂಡಿತ ಇದೆ.
ಹ್ಮ್ ಹ್ಮ್
ಇದು ಸ್ವಲ್ಪ ಎಲ್ಲೋ ಚಟ್ನಿ.
ಇದು ಬರುತ್ತೆ, ಯಾಕಂದ್ರೆ ಕಾಯಿ ಹಾಕಿರೋದಲ್ವಾ,
ಹೌದು ಹೌದು ಹೌದು, ಚಟ್ನಿ ಮತ್ತೆ ಅಯ್ಯೋ ಚಟ್ನಿ ತರ, ಚಟ್ನಿ ಅಲ್ಲ ಬಟ್ ಚಟ್ನಿಗೆ ಹತ್ತಿರವಾಗಿ ಅನ್ಸುತ್ತೆ ಇದು.
ತರ ಅನ್ಸತ್ತೆ. ಅದೇ ಆ ತರ ಬರುತ್ತೆ. ಹೌದು,
ಹ್ಮ್ ಇದು ತಿಂದ ಮೇಲೆ ಫ್ಲೇವರ್ಸ್ ಚೆನ್ನಾಗ್ ಅನ್ಸುತ್ತೆ ಇದು.
ಚೆನ್ನಾಗ್ ಅನ್ಸತ್ತೆ. ಹೌದು.
ಒಂದೊಂದು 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 ಫ್ಲೇವರ್ ಹಂಗೆ ಬಿಟ್ಕೊಳ್ತಾ ಹೋಗೋದು ಇದು. ಬಟ್ ಎರಡೂನು
ನಿಮ್ಗೆ ಮೇನ್ ಏನ್ ಗೊತ್ತಾ, ಕೊಬ್ಬರಿ ಎಣ್ಣೆಲಿ ಒಗ್ಗ ಒಗ್ಗರಣೆ ಹಾಕಿರೋದೇ ಮೇನ್ ಎನ್ಹಾನ್ಸ್ ಆಗೋದು ಅದೇ, ಅದೇ ಡಾಮಿನೇಟ್ ಆಗುತ್ತೆ.
ಹೌದು ಹೌದು. ಹ್ಮ್ ಬಟ್ ಎರಡರಲ್ಲೂ ನಾನು ಇಷ್ಟು ವ್ಯತ್ಯಾಸ ಇರುತ್ತೆ ಅನ್ಕೊಳ್ಳಿಲ್ಲ.
ಹೌದು, ಗೊತ್ತಾಗತ್ತೆ, ವ್ಯತ್ಯಾಸ ಗೊತ್ತಾಗತ್ತೆ.
ವ್ಯತ್ಯಾಸ ಎವಿಡೆಂಟ್ ಆಗಿದೆ.
ಹೌದು ಹೌದು.
ಎರಡೂ ಚೆನ್ನಾಗಿದೆ. ಯಾವ್ದು ನನ್ನ ಪರ್ಸನಲ್ ಫೇವ್ರೇಟ್ ಅಂತ ಯೋಚನೆ ಮಾಡಕ್ ಟ್ರೈ ಮಾಡ್ತಾ ಇದ್ದೀನಿ, ಬಟ್ ನೋ, ಎರಡೂ ಚೆನ್ನಾಗಿದೆ.
ಹ್ಮ್
ಬಟ್ ಪಾಲಕ್ ಸೊಪ್ಪಿನ ಮೊಸರು ಬಜ್ಜಿನಲ್ಲಿ,
ನೀವು ಇದನ್ನ ಏನ್ ಗೊತ್ತಾ, ಊಟಕ್ಕೆ ಅಲ್ಲಿ ತಟ್ಟೆ ಹಾಕ್ಬಿಟ್ಟು ಇಲ್ಲಿ ಮಾಡ್ಬಿಡ್ಬೋದು ಅಲ್ವಾ?
ಹಾ ಹೌದು, ಅಂಡ್ ಪಾಲಕ್ ಸೊಪ್ಪಿನ ಮೊಸರು ಬಜ್ಜಿನಲ್ಲಿ ಪಾಲಕ್ ಫ್ಲೇವರ್ ಹ್ಮ್
ಬರುತ್ತೆ. ಅದೇ ಜಾಸ್ತಿ ಫ್ರೈ ಮಾಡಬಾರ್ದು, ಅದೇ ಮೇನು.
ಜಾಸ್ತಿ ಹೈಲೈಟ್ ಆಗಿರೋದು ಪಾಲಕ್ ಸೊಪ್ಪಿನ ಮೊಸರು ಬಜ್ಜಿಲಿ ಪಾಲಕ್ ಫ್ಲೇವರು, ಅದು ರುಚಿಯಾಗಿದೆ.
ಹೌದು. ಹ್ಮ್
ಸೊ ನೀವು ಮನೇಲಿ ಟ್ರೈ ಮಾಡಿ, ಎರಡು ಆರಾಮಾಗಿ ಈಸಿಯಾಗಿ ಆಗುವಂತ ರೆಸಿಪಿ ಇದು.
ಅದೇ ಹೇಳ್ತೀನಲ್ಲ, ಊಟಕ್ಕೆ ಅಲ್ಲಿ ತಟ್ಟೆ ಹಾಕ್ಬಿಟ್ಟು ಇಲ್ಲಿ ಒಂದ್ ನಿಮಿಷದಲ್ಲಿ ಮಾಡಾಕ್ಬೋದು.
ಹಾ, ಈಸಿಯಾಗಿ. ಸೊ ಪ್ಲೀಸ್ ಒಳ್ಳೆ ರೆಸಿಪಿ ಹೇಳ್ಕೊಟ್ಟಿದ್ರ, ಹೆಲ್ದಿ, ಕ್ವಿಕ್ ಆಗಿ ಆಗೋದು.
Thank you ಅಪ್ಪ. ಹೌದು,
ಯಾಕಂದ್ರೆ ಕ್ವಿಕ್ ಆಗಿ ಆಗುವಂತದ್ದೇ ತುಂಬಾ ಇಂಪಾರ್ಟೆಂಟ್. ಅಂಡ್ ಇದು ಎಲ್ಲಾ ವೆದರ್ ಅಲ್ಲೂ ಚೆನ್ನಾಗಿರುತ್ತೆ, ಎಸ್ಪೆಷಲಿ ಸಮ್ಮರ್ ಅಲ್ಲಿ ತುಂಬಾನೇ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ ಸಾಂಬಾರಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರವೇ ನಾನು ಇದನ್ನ ಇದು ಮಾಡಿದ್ದು.
ಹ್ಮ್ thank you, thank you so much. ಒಳ್ಳೆ ರೆಸಿಪಿ ಹೇಳ್ಕೊಟ್ಟಿದ್ದೀರಾ.
Thanks ಅಪ್ಪ.
ಪ್ಲೀಸ್ ಮನೆಯಲ್ಲಿ ನೀವು ಒಂದ್ಸಲ ಟ್ರೈ ಮಾಡಿ, ನಿಮ್ಗೇನ್ ಅನ್ಸ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಅಕಸ್ಮಾತ್ ನೀವಿನ್ನು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇದೀನಿ. ಅಲ್ಲಿ ತನಕ
ನಮಸ್ಕಾರ, ಬಾಯ್ ಬಾಯ್.
bye bye, love you all.